ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಕಾರ್ಯಕರ್ತರನ್ನು ಕರೆದು ಮುಂದಿನ GBA ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ತಯಾರಿಯನ್ನು ಪ್ರಾರಂಭ ಮಾಡಿದ್ದೇವೆ. 14 ವಾರ್ಡ್ಗಳಲ್ಲೂ ಕೂಡ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು, ಅದಕ್ಕೆ ಬೇಕಾದಂಥ ಕೆಲಸವನ್ನು ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತಗಳಿಂದಲೇ ಶುರು ಮಾಡಬೇಕು. ಏನು ವಿಶೇಷವಾಗಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಈಗ ನಡೆಯುತ್ತೆ, ಅದರಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಆ ಪಟ್ಟಿಯ ಪರಿಷ್ಕರಣೆಗೆ ನಾವು ಕೂಡ ಚುನಾವಣಾ ಆಯೋಗದ ಜೊತೆ ಕೈ ಜೋಡಿಸಿ ನಮ್ಮ ಕೆಲಸವನ್ನು ನಮ್ಮ ಮತಗಟ್ಟೆಗಳಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಜೊತೆಗೆ ರಾಜ್ಯ ಸರ್ಕಾರದ ವೈಫಲ್ಯಗಳು, ಕ್ಷೇತ್ರದ ಶಾಸಕರು ಕಂದಾಯ ಸಚಿವರಾಗಿ ಮಾಡಿರ್ತಕ್ಕಂಥ ಅನಾಚಾರಗಳ ಬಗ್ಗೆ ಜನರ ಮಧ್ಯೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಇಲಾಖೆಯ ಸಚಿವರಾಗಿ ಜನರ ಹತ್ರ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡೋಕ್ಕೇನು ಹೊರಟಿದ್ದಾರೆ. ಏಕಾತ ಹೆಸರಿನಲ್ಲಿ ಈ ಖಾತಾ ಮಾಡೋಕೆ ಹೊರಟರು. ಏಕಾತ ಇದ್ದಂಥವ್ರಿಗೆ ಈ ಖಾತಾ ಮಾಡ್ತೀವಿ ಅಂತೇಳಿ ಹಣ ಜನದ ಹತ್ರ ಸುಲಿಗೆ ಮಾಡ್ತಕ್ಕಂಥ, ಭ್ರಷ್ಟಾಚಾರ ಮಾಡ್ತಕ್ಕಂಥ ಕೆಲಸ ಒಂದು ಕಡೆ ಆದರೆ, ಮತ್ತೊಂದು ದಂಧ ಈಗ ಶುರು ಮಾಡಿದ್ದಾರೆ, ಬಿ ಖಾತಾಯಿಂದ ಎ ಖಾತಾ. ನೀವು ಎ ಖಾತಾ ಸರಿ ಇಲ್ಲ ಅಂತ ಈ ಖಾತಾ ಮಾಡಿದ್ಮೇಲೆ ಬಿ ಖಾತಾಯಿಂದ ಎ ಖಾತಾ ಮಾಡ್ತಕ್ಕಂಥದ್ದೇನಿದು? ಜನರನ್ನು ಸುಲಿಗೆ ಮಾಡ್ತಕ್ಕಂಥದ್ದು. ಇವತ್ತು 20 ಅಡಿ ರಸ್ತೆ ಇದೆ, ಅಪ್ರೂವ್ಡ್ ಲೇಔಟ್ ಇಲ್ಲ ಅಂತ ನೀವು ಇವತ್ತು ಬಿ ಖಾತಾ ಕೊಟ್ಟಿದ್ದೀರ. ಇವತ್ತು ನಿಮಗೆ ಟ್ಯಾಕ್ಸ್ ಕಟ್ಟಿಬಿಟ್ರೆ, ಲಂಚ ಕೊಟ್ಬಿಟ್ರೆ ನೀವು ಎ ಖಾತಾ ಮಾಡೋದಾದರೆ ಅಲ್ಲಿ ಸೌಲಭ್ಯಗಳನ್ನು ಕೊಡೋಂಥವ್ರು ಯಾರು? ಇಷ್ಟು ವರ್ಷ ನೀವು ಟ್ಯಾಕ್ಸ್ ತಗೊಂಡಿದ್ರಲ್ಲ ಬಿ ಖಾತಾ ಹೆಸರಲ್ಲಿ, ಅವ್ರಿಗೆ ಯಾವ ಸೌಲಭ್ಯಗಳನ್ನು ನೀವು ಕೊಟ್ಟಿದ್ದೀರಾ? ಒಂದು ರೀತಿ ಸರ್ಕಾರ ಜನರಿಂದ ಲೂಟಿ ಹೊಡಿತಕ್ಕಂಥ, ಭ್ರಷ್ಟಾಚಾರ ದಂಧ ಮಾಡ್ತಕ್ಕಂಥ ಕೆಲಸ ಮಾಡೋಕೆ ಹೊರಟಿದೆ. ಇದರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ಕಾರ್ಯಕರ್ತರು ಪ್ರತಿ ಬೂತಲ್ಲೂ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೇವೆ. ಜೊತೆಗೆ ಈ ಸರ್ಕಾರ ಬಂದ ಮೇಲೆ BBMP tax ಜಾಸ್ತಿ ಮಾಡಿರ್ತಕ್ಕಂಥದ್ದು, ಕಸದ ಟ್ಯಾಕ್ಸ್ ಜಾಸ್ತಿ ಆಗಿರ್ತಕ್ಕಂಥದ್ದು, ಕಸದ ಸೆಸ್ ಜಾಸ್ತಿ ಆಗಿರ್ತಕ್ಕಂಥದ್ದು, ಪಾರ್ಕಿಂಗ್ ಚಾರ್ಜ್ ಜಾಸ್ತಿ ಆಗಿರ್ತಕ್ಕಂಥದ್ದು, ನೋಂದಣಿ ಶುಲ್ಕ ಏರಿಕೆ ಆಗಿರ್ತಕ್ಕಂಥದ್ದು, ಹಾಲಿನ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ವಿದ್ಯುತ್ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ಮೂಲಭೂತವಾಗಿ ಬಳಸ್ತಕ್ಕಂಥ ವಸ್ತುಗಳ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ಎಲ್ಲ ವಿಚಾರವನ್ನು ಜನರ ಮಧ್ಯೆ ತಿಳಿಸಿ ಸರ್ಕಾರದ ವಿರುದ್ಧ ಒಂದು ಆಂದೋಲನವನ್ನು, ಈ ಶಾಸಕರ ವಿರುದ್ಧ ಒಂದು ದೊಡ್ಡ ಆಂದೋಲನವನ್ನು ಈ ಸಭೆಯ ಮೂಲಕ, ಸಂಕಲ್ಪದ ಮೂಲಕ ನಾವು ಹೊರಟಿದ್ದೇವೆ.
ಸರ್, GBA ಚುನಾವಣೆಯಲ್ಲಿ.